Hi everyone, welcome back to Tumkur Creative World. ನಾನಿವತ್ತು ಮಹಾಭಾರತದ ಒಂದು ಸಣ್ಣ ಕಥೆಯೊಂದಿಗೆ ಬಂದಿದ್ದೇನೆ. ಮುಖ್ಯ ಕತೆ ಎಲ್ರಿಗೂ ಗೊತ್ತು, ಮಹಾಭಾರತದಲ್ಲಿ ಏನಾಯಿತು ಎತ್ತಾಯಿತು ಅಂತ. ನಾನಿವತ್ತು ಹೇಳ್ತಾ ಇರೋದು ಕಾಮಧೇನುವಿನ ಪುತ್ರ ವಾತ್ಸಲ್ಯದ ಕತೆ. ಒಂದು ದಿನ ವೇದವ್ಯಾಸರು ಧೃತರಾಷ್ಟ್ರರ ಹತ್ತಿರ ಹೋಗ್ತಾರೆ. ಹತ್ತಿರ ಹೋಗಿ ಹೇಳ್ತಾರೆ, ಧೃತರಾಷ್ಟ್ರ, ನಿನ್ನ ಮಕ್ಕಳಾದ ದುರ್ಯೋಧನ, ದುಶ್ಯಾಸನ ಹಾಗೂ ನಿನ್ನ ಬಾಮೈದ ಶಕುನಿ ಇವರೆಲ್ಲರೂ ಸೇರಿಕೊಂಡು ಪಾಂಡವರಿಗೆ ತುಂಬ ಕಷ್ಟ ಕೊಡ್ತಾ ಇದ್ದಾರೆ, ನೀನೊಂದು ಸ್ವಲ್ಪ ಬುದ್ಧಿವಾದ ಹೇಳ್ಬಾರ್ದಾ ಅಂತ ಹೇಳ್ತಾರೆ. ಇದರಿಂದ ಧೃತರಾಷ್ಟ್ರರಿಗೆ ತುಂಬ ಬೇಜಾರಾಗುತ್ತೆ. ನೀವು ಯಾಕೆ ನನ್ನ ಮಕ್ಕಳಿಗೆ ಮಾತ್ರ ಬುದ್ಧಿವಾದ ಹೇಳಕ್ಕೆ ಹೇಳ್ತೀರಾ ಯಾವಾಗಲೂ? ನನ್ನ ಮಕ್ಕಳು ನಿಮಗೆ ಮೊಮ್ಮಕ್ಕಳಲ್ವಾ, ಪಾಂಡು ಮಕ್ಕಳು ಮಾತ್ರ ಮೊಮ್ಮಕ್ಕಳಾ ಅಂತ ಧೃತರಾಷ್ಟ್ರರು ಕೇಳ್ತಾರೆ. ಆಗ ವೇದವ್ಯಾಸರು ಹೇಳ್ತಾರೆ, ಕೇಳು ಧೃತರಾಷ್ಟ್ರ, ಒಂದು ಪುಟ್ಟ ಕತೆ ಹೇಳ್ತೀನಿ ನಿಮಗೆ. ಸ್ವರ್ಗದಲ್ಲಿ ಒಂದಿನ ಕಾಮಧೇನು ಅಳ್ತಾ ಇದ್ರಂತೆ. ಅದನ್ನು ಕಂಡು ದೇವೇಂದ್ರ ಬಂದ್ಬಿಟ್ಟು, ಯಾಕೆ ಕಾಮಧೇನು ಹಿಂಗೆ ಅಳ್ತಾ ಇದೀಯಲ್ಲ, ನಮ್ಮಿಂದ ಏನಾದರೂ ತಪ್ಪಾಯ್ತಾ, ಅಥವಾ ಯಾರಾದರೂ ನಿನಗೆ ಏನಾದರೂ ಹೇಳಿದ್ರಾ, ಯಾಕೆ ಹಿಂಗೆ ಅಳ್ತಾ ಇದೀಯಾ ಅಂತ ಕೇಳಿದ್ರಂತೆ. ಅದಕ್ಕೆ ಕಾಮಧೇನು, ನೋಡು ಇಂದ್ರದೇವ, ನನ್ನ ಮಕ್ಕಳು ಅಲ್ಲಿ ಎಷ್ಟು ಕಷ್ಟಪಡ್ತಾ ಇದ್ದಾರೆ, ಅವಕ್ಕೆ ಹೊಟ್ಟೆಗೆ ಊಟ ಇಲ್ಲ, ಆದ್ರೂ ಏಟು ತಿನ್ಕೊಂಡು ಆ ರೈತ ಕೊಡೋ ಚಾಟಿ ಏಟು ತಿನ್ಕೊಂಡು ಹೊಲ ಉಳ್ತಾ ಇದ್ದಾವೆ, ಊಟ ಇಲ್ಲದೆ ಸೊರ್ಗೋಗಿದ್ದಾವೆ, ಅದರಲ್ಲೂ ಭೂಮಿ ಕೂಡ ಬಿರುಕಾಗಿದೆ, ಎಷ್ಟು ಉಳುಮೆ ಮಾಡಿದ್ರೂ ಉಳುಮೆ ಆಗ್ತಾನೇ ಇಲ್ಲ. ಅದನ್ನು ನೋಡ್ತಾ ಇದ್ದರೆ ನನಗೆ ತುಂಬಾ ದುಃಖ ಆಗ್ತಾಯಿದೆ, ಏನು ಮಾಡೋದು ಅಂತ ಹೇಳ್ತು. ಅದಕ್ಕೆ ದೇವೇಂದ್ರ ಹೇಳ್ದ, ಅಲ್ಲ ಕಾಮಧೇನು, ಭೂಮಿಲಿ ಎಷ್ಟೊಂದು ಜನ ನಿನ್ನ ಮಕ್ಕಳಿದ್ದಾರೆ, ಆದರೆ ಅವೆರಡು ಮಕ್ಕಳು ಮಾತ್ರ ಯಾಕೆ ನಿನಗೆ ಇಷ್ಟೊಂದು ಕನಿಕರ ಅಂತ ಕೇಳ್ದ. ಅದಕ್ಕೆ ಕಾಮಧೇನು ಹೇಳ್ತು, ನನ್ನ ಉಳ್ದೆಲ್ಲ ಮಕ್ಕಳಿಗೆ ಇಷ್ಟೊಂದು ಕಷ್ಟ ಇಲ್ಲ, ಆದರೆ ಈ ಮಕ್ಕಳು ಹೊಟ್ಟೆಗೆ ಊಟನೂ ಇಲ್ಲ, ಅದರಲ್ಲೂ ರೈತ ಕೊಡೋ ಚಾಟಿ ಏಟು ತಿನ್ಕೊಂಡು ಆ ಒಣನೆಲದಲ್ಲಿ ಉಳುಮೆ ಮಾಡ್ತಾಯಿದೆ, ಅದಕ್ಕೆ ಇವ್ರ ಮೇಲೆ ಕನಿಕರ ಜಾಸ್ತಿ ಅಂತ ಕಾಮಧೇನು ಹೇಳ್ತು. ಈ ಮಾತನ್ನು ಕೇಳಿ ಇಂದ್ರದೇವ ಆ ಹೊಲದ ಸುತ್ತ ಮಳೆನ ಸುರಿಸ್ದ. ಇದರಿಂದ ಹಸುಗಳಿಗೆ ಉಳುಮೆ ಮಾಡೋಕ್ಕೆ ಈಸಿ ಆಯಿತು. ಹೀಗೆ ಎಲ್ಲ ಹೆತ್ತವ್ರಿಗೂ ತಮ್ಮ ಮಕ್ಕಳ ಮೇಲೆ ಸಮಾನವಾದ ಪ್ರೀತಿ ಕಾಳಜಿ ಇದ್ದೇ ಇರುತ್ತೆ. ಆದರೆ ಯಾವ ಮಕ್ಕಳು ಕಷ್ಟಪಡ್ತಿರ್ತಾರಲ್ಲ ಆ ಮಕ್ಕಳ ಮೇಲೆ ಕನಿಕರ ಸ್ವಲ್ಪ ಜಾಸ್ತಿ ಇರುತ್ತೆ ಅಷ್ಟೇ. ಅದೇ ರೀತಿಯಾಗಿ ಪಾಂಡು ಮಕ್ಕಳ ಮೇಲೆ ನನಗೆ ಕನಿಕರ ಜಾಸ್ತಿ ಅಷ್ಟೇ, ಪ್ರೀತಿ ಇಬ್ಬರ ಮೇಲೂ ಸಮಾನವಾಗಿದೆ ಧೃತರಾಷ್ಟ್ರರಿಗೆ ವೇದವ್ಯಾಸರು ಹೇಳಿದ್ರು. ಈ ಭೂಮಿ ಮೇಲೂ ಅಷ್ಟೇ, ಹೆತ್ತವರಿಗೆ ಎಲ್ಲ ಮಕ್ಕಳು ಕೂಡ ಒಂದೇ. ಇದನ್ನು ಎಲ್ಲರೂ ಅರ್ಥ ಮಾಡ್ಕೊಬೇಕು.
ಆಗ ಎಷ್ಟೋ ಕುಟುಂಬಗಳು ಒಡೆದು ಹೋಗೋದು ನಿಲ್ಲುತ್ತೆ. ಧೃತರಾಷ್ಟ್ರ ಇದನ್ನು ಅರ್ಥ ಮಾಡ್ಕೊಂಡಿದ್ದಿದ್ರೆ ಈ ಯುದ್ಧ ನಡೀತಾನೇ ಇರಲಿಲ್ಲ.